ವೀಕ್ಷಕರೇ ನಮಸ್ಕಾರ. ರಾಜ್ಯದ ಖ್ಯಾತ ಚಿಂತಕಿ ಹಾಗೂ ಬರಹಗಾರ್ತಿ ಡಾಕ್ಟರ್ ಎಚ್.ಎಸ್. ಅನುಪಮಾ ಅವರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾಳಿ ತಾಲೂಕಿನಲ್ಲಿ ಕವಲಕ್ಕಿ ಎಂಬ ಗ್ರಾಮದಲ್ಲಿ ವೈದ್ಯೆ ಆಗಿ ಸೇವೆ ಸಲ್ಲಿಸುತ್ತಲೇ ಸಾಮಾಜಿಕ ಆರೋಗ್ಯಕ್ಕಾಗಿ ಕೂಡ ವಿದ್ಯಾರ್ಥಿ ಯುವಜನರ ನಡುವೆ ಹಲವು ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಾ ಮಹಿಳೆಯರಲ್ಲಿ ಅರಿವು ಮೂಡಿಸುವ ಕೆಲಸ ಮಾಡುತ್ತಿರುವ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದಲ್ಲಿ ಆರಂಭದಿಂದಲೂ ಸಕ್ರಿಯವಾಗಿ ದುಡಿಯುತ್ತಿದ್ದಾರೆ. ಡಾಕ್ಟರ್ ಅನುಪಮಾ ಅವರು ಈಗಿನ ಜಾಗತೀಕರಣ, ಖಾಸಗೀಕರಣ ಹಾಗೂ ಉದಾರೀಕರಣ ನೀತಿಗಳಿಂದ ಆಗುತ್ತಿರುವ ಪ್ರತಿಕೂಲ ಪರಿಣಾಮಗಳ ಬಗ್ಗೆ ವಿಶ್ವಪಥದಲ್ಲಿ ಮಾತನಾಡಿದ್ದಾರೆ.
ಭಾರತ ಸ್ವತಂತ್ರ ಆದವಾಗ ಸ್ವತಂತ್ರ ಹೋರಾಟದಲ್ಲಿ ಇದ್ದಂಥ ಅಥವಾ ಬೇರೆ ಬೇರೆ ಧಾರೆಯಲ್ಲಿದ್ದಂಥವರಿಗೆ ಬೇರೆ ಬೇರೆ ಥರದ ಕನಸುಗಳಿದ್ವು. ಅಂದರೆ ಈ ಸ್ವತಂತ್ರ ಭಾರತ ಯಾವ ಥರ ಆಗಬೇಕು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಥರದ ಕನಸುಗಳಿದ್ವು.
ನೀವು ಅದನ್ನೇ ಉದ್ದೇಶಿಸಿ ಮಾತಾಡ್ತಾ ಹೋಗಿ ಅಷ್ಟೇ.
ಕೆಲವರಿಗೆ ಬ್ರಿಟನ್ ಹೆಂಗೆ ಅಭಿವೃದ್ಧಿ ಹೊಂದಿದೆಯಲ್ಲ, ಅದೊಂಥರ ಡೆವಲಪ್ಡ್ ಸೊಸೈಟಿ, ನಾವು ಸ್ವಲ್ಪ ಹಿಂದುಳಿದಿದ್ದೀವಿ ಅಂತ ಅದನ್ನು ಗಾಂಧಿ ಯಾವಾಗಲೂ ಕಂಟೆಸ್ಟ್ ಮಾಡ್ತಾಯಿದ್ರು. ಸೊ ಬ್ರಿಟನ್ನಿನ ಥರ ನಾವು ಸಹ ಒಂದು ಅಭಿವೃದ್ಧಿ ಹೊಂದಿರೋ ದೇಶ ಆಗಬೇಕು ಅಂತ ಕೆಲವರ ಮನಸ್ಸಲ್ಲಿತ್ತು. ಮತ್ತು ಕೆಲವರು ರಷ್ಯಾ ಹೇಗೆ ಇಂಡಸ್ಟ್ರಿಯಲೈಸ್ ಆಗಿದೆಯಲ್ಲ ಆ ಥರ ತುಂಬ rapid and extensive industrialisation like Soviet Union, ಅದು ಕೆಲವರ ಕನಸಾಗಿತ್ತು. ಮತ್ತು ಗಾಂಧಿ ಮತ್ತು ಅವರ ವಿಚಾರಧಾರೆಯ ಕೆಲವರಿಗೆ ಭಾರತ ಅನ್ನುವಂಥದ್ದು ಹಳ್ಳಿಗಳ ದೇಶ, ಸೊ ಇಲ್ಲಿ ಹಳ್ಳಹಳ್ಳಿನೂ ಸ್ವಾಯತ್ತ ಆಗಬೇಕು, ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳು ಬರಬೇಕು, ಹಳ್ಳಿಗಳು ಸ್ವರಾಜ್ಯ, ಗ್ರಾಮ ಸ್ವರಾಜ್ಯ ಬಂತು ಅಂತಂದರೆ ಆವಾಗ ನಾವು ಅಭಿವೃದ್ಧಿ ಆಗ್ತೀವಿ ಅನ್ನೋದು ಅವ್ರ ಥರದ ಗಾಂಧಿ ಅಥವಾ ಅವರ ಯೋಚನೆ ಇದ್ದಂಥವರ ಮನಸ್ಥಿತಿಯಾಗಿತ್ತು. ಇನ್ನು ಡಾಕ್ಟರ್ BR Ambedkar ಮತ್ತು ಆ ಥರ ಅಂಚಿನ ಸಮುದಾಯದಿಂದ ಬಂದಿರೋವಂಥವ್ರು, ನೀವು ಸ್ವರಾಜ್ಯ ಅಂತ ಏನೋ ಹೇಳ್ತೀರಾ, ರಾಜಕೀಯ ಅಧಿಕಾರ ಬರುತ್ತೆ, ಆದರೆ ರಾಜಕೀಯ ಅಧಿಕಾರ, ಆರ್ಥಿಕ ಅಧಿಕಾರ ಬಂದರೂ ಸಾಮಾಜಿಕ ಅಸಮಾನತೆ ಹಾಗೆ ಉಳಿದ್ರೆ ಏನೂ ಉಪಯೋಗ ಇಲ್ಲ. ಹಾಗಾಗಿ ಸ್ವರಾಜ್ಯ ಅಂತಂದರೆ ನಮಗೆ ಸಾಮಾಜಿಕ ನ್ಯಾಯ ಅದು ಕೂಡ ನೆಲೆಗೊಳ್ಳಬೇಕು ಅನ್ನೋಂಥದ್ದು ಅದು ಇನ್ನೊಂದು ಧಾರೆ ಇತ್ತು. ಸೊ ಇದೆಲ್ಲ ಧಾರೆಗಳು ಒಟ್ಟಾಗಿ ಹೇಳ್ತಿದ್ದಿದ್ದು ಏನಂತಂದರೆ, ಈ ಭಾರತ ಅನ್ನುವಂಥದ್ದು ಸ್ವತಂತ್ರವಾಗಿ, ಸ್ವಾಯತ್ತವಾಗಿ, ಒಂದು ಗಣತಂತ್ರವಾಗಿ ತನ್ನನ್ನು ತಾನೇ ಒಂದು ದೇಶವಾಗಿ ಹೊಸದಾಗಿ ಒಂದು ರೂಪಿಸ್ಕೊಳ್ಳೋಕೆ ಏನು ಬೇಕೋ ಅದನ್ನು ನಾವೇ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಅದ್ರ ಬಗ್ಗೆ ಎಲ್ಲರ ವಿಷನ್ ಹೆಚ್ಚು ಕಡಿಮೆ ಒಂದೇ ಆಗಿತ್ತು ಅಂತ ಹೇಳ್ಬೋದು. ಅದಕ್ಕೆ ನಮಗೆಲ್ಲ ಗೊತ್ತೇ ಇದೆ, ನಾವೆಲ್ಲ ಓದಿದ್ದೀವಿ. ಸ್ವಾತಂತ್ರ್ಯ ಬಂದ ಕೂಡಲೇ ಬೇರೆ ಬೇರೆ ಥರದ ಯೋಜನೆಗಳನ್ನು ಹಾಕ್ಕೊಂಡ್ರು. ಆವಾಗ ನಮ್ಮ ಎದುರುಗಡೆ ಇದ್ದಿದ್ದು ನಿಜವಾದ ದೊಡ್ಡ ಸವಾಲು ಅಂತಂದರೆ ಕಾಯಿಲೆಗಳು ಮತ್ತು ಹಸಿವು. ಯಾಕೆಂದರೆ 1920-30ರ ಹೊತ್ತಿಗೆ ಆವಾಗ ಇದ್ದಂತಹ ಹಲವಾರು ಕಾಯಿಲೆಗಳಿಂದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಒಂದು ಹಂತದಲ್ಲಿ 20-21 ವರ್ಷಕ್ಕೆ ಬಂದು ನಿಂತಿರುತ್ತೆ. ಅಷ್ಟೊಂದು ಇನ್ಫ್ಲೂಯೆನ್ಸಾ ಇರ್ಬೋದು, ಪ್ಲೇಗ್ ಇರ್ಬೋದು, ನಾವೀಗ ಯಾವುದನ್ನು ಮೊನ್ನೆ ಕೋವಿಡ್ ಅಂತ ಹೇಳಿದ್ವೋ ಅದರ ಪ್ರಿಡೆಸೆಸರ್ ಅಂತ ಹೇಳ್ಬೋದು ಸಾರ್ಸ್.
ಆ ಥರದ್ದು ಬಂದು 1920-21ರಲ್ಲಿ ಸಾಕಷ್ಟು ಜನ ಸತ್ತೋಗಿರ್ತಾರೆ. ಅದು ಒಂದು ಜಾತ್ರೆ ಆಯಿತು ಅಂದರೆ ಕಾಲಾರ ಬಂದು ಸಾಯ್ತಾ ಇರ್ತಾರೆ, ಪ್ಲೇಗ್ ಬಂದು ಸಾಯ್ತಾ ಇರ್ತಾರೆ. ಸೊ ಒಂದು ಕಾಯಿಲೆ, ಎರಡನೇದು ಹಸಿವೆ. ಏಕೆಂದರೆ ಬಂಗಾಳದಲ್ಲಿ ಕ್ಷಾಮ ಬಂದು ಎಷ್ಟು ಲಕ್ಷ ಜನ ಸತ್ತಿದ್ದಾರೆ, ಎಷ್ಟು ಲಕ್ಷ ಪ್ರಾಣಿಗಳು ಸತ್ತಿದ್ದಾವೆ, ಎಷ್ಟು ಗಿಡ ಮರಗಳು ನೀರಿಲ್ಲದೆ ಸತ್ತಿದ್ದಾವೆ, ಅದನ್ನು ನಾವೆಲ್ಲ ಓದಿದ್ದೀವಿ. ಸೊ ಈ ಹಸಿವೆ ಮತ್ತು ಕಾಯಿಲೆ, ರೋಗ ರುಜಿನ, ಇದು ಭಾರತದ ಎದುರಿದ್ದಂತಹ ಒಂದು ಬಹುದೊಡ್ಡ ಸವಾಲು. ಆವಾಗ ನಾವು ಈ ಹಸಿವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ನಮ್ಮ ಫುಡ್ ಸೆಕ್ಯೂರಿಟಿ ಇದೆಯಲ್ಲ, ಆಹಾರದಲ್ಲಿ ನಾವು ಸ್ವಾಯತ್ತತೆನ ಪಡ್ಕೋಬೇಕು. ಹಾಗಾಗಿ ಕೃಷಿ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಇದನ್ನು ಗಾಂಧಿ ಮೊದಲಿಂದನೂ ಹೇಳ್ತಾ ಇದ್ರು. ಅಂದರೆ ನಮ್ಮ ಆಹಾರ ಸ್ವಾಯತ್ತತೆ ಏನಿದೆಯೋ ಅದು ನಮಗೆ ತುಂಬಾ ಮುಖ್ಯ ಆಗಿರುವಂಥದ್ದು. ಆದರೆ ಪ್ರತಿಯೊಂದು ಹಳ್ಳಿಯು ಪ್ರತಿಯೊಂದು ಕುಟುಂಬವು ತನಗೇನೇನು ಬೇಕೋ ಅದನ್ನು ತಾನೇ ಬೆಳ್ಕೊಳ್ಳೋ ಹಂಗಾಗಬೇಕು ಅನ್ನೋದು ಅವರ ಪ್ರತಿಪಾದನೆ ಆಗಿತ್ತು. ಅಂದರೆ ಹಳ್ಳಿಗಳ ಕಡೆ ಫೋಕಸ್ ಮಾಡ್ತಾಯಿದ್ರು. ಸೊ ಈ ಆಹಾರ ಸ್ವಾಯತ್ತತೆ ಬಗ್ಗೆ ನಾವು ಸಾಕಷ್ಟು ಸಂಶೋಧನೆಗಳು ಆದವು. ಆಮೇಲೆ ಹಸಿರು ಕ್ರಾಂತಿ ಅದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ. ಅದೇ ರೀತಿ ರೋಗ ರುಜಿನಗಳನ್ನು ತಡೆಗಟ್ಟಲಿಕ್ಕೂ ಸಹ ಬೇರೆ ಬೇರೆ ಲಸಿಕೆಗಳು ಬಂದವು. ಪುಣೆಯಲ್ಲಿ ಇನ್ಸ್ಟಿಟ್ಯೂಟ್ ಶುರುವಾಯಿತು, ಔಷಧಗಳನ್ನು ಕಂಡುಹಿಡಿದ್ರು, ಬೇಕಾದಷ್ಟು ರಿಸರ್ಚ್ ಆಯಿತು. ಭಾರತದಲ್ಲಿ ಮೆಡಿಕಲ್ ಕಾಲೇಜುಗಳು ಶುರುವಾದವು. BC Roy ಅಂತ ಕಲ್ಕತ್ತಾದ ಚೀಫ್ ಮಿನಿಸ್ಟರ್ ಆಗಿದ್ದರು 14 ವರ್ಷ. He was Gandhi's personal physician. ಅವರು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನನ್ನು ಶುರು ಮಾಡಿದವರು. ಜುಲೈ 1ನೇ ತಾರೀಕು ಹುಟ್ಟಿ ಜುಲೈ 1ನೇ ತಾರೀಕು ತೀರ್ಕೊಂಡಂಥವ್ರು. ಅವ್ರ ನೆನಪಲ್ಲೇ ಜುಲೈ 1 ನಾವು ವೈದ್ಯರ ದಿನ ಅಂತ ಕೂಡ ಆಚರಿಸ್ತೀವಿ. ಸೊ ಅವರು ಮತ್ತು ಅವರಂತಹ ಹಲವರ ಇದರಿಂದ AIIMS, All Indian Institute of Medical Science ಇರ್ಬೋದು, ಅಥವಾ ಬೇರೆ ಬೇರೆ ಕಡೆ ಇನ್ಫೆಕ್ಷಸ್ ಡಿಸೀಸ್ ಕಂಟ್ರೋಲ್ ಸೆಂಟರ್ಸ್ ಇರ್ಬೋದು, ಅದೆಲ್ಲ ಶುರುವಾಗಿ ಹಸಿವು ಮತ್ತು ಕಾಯಿಲೆ ಏನಿದೆಯೋ ಅದನ್ನು ಒಂದು ಹಂತಕ್ಕೆ ನಾವು ಕಂಟ್ರೋಲ್ ಮಾಡಿದ್ವಿ, ನಮ್ಮ ನಿಯಂತ್ರಣಕ್ಕೆ ಬಂತು ಅಂತ ಅನ್ನೋ ಹಂಗಾಯಿತು. ನೆಕ್ಸ್ಟು ರಕ್ಷಣೆ ಸಹ ನಮಗೆ ಒಂದು ದೊಡ್ಡ ಸವಾಲಾಗಿತ್ತು. ನಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ಬಂದ ಕೂಡಲೇ ಒಂದಾದ ಮೇಲೆ ಒಂದು ಯುದ್ಧ, ಮತ್ತು ಒಳಗಿನ ಆಂತರಿಕ ದಂಗೆಗಳು, ಮತ್ತು ಬೇರೆ ಬೇರೆ ರೀತಿಯ ಘರ್ಷಣೆಗಳು ಅದೆಲ್ಲ ಆಯಿತು. ರಕ್ಷಣೆ ಅನ್ನುವಂಥದ್ದು ನಮಗೊಂದು ದೊಡ್ಡ ಸವಾಲಾಗಿತ್ತು. ಮತ್ತು ಆವಾಗ ಇದಕ್ಕೆಲ್ಲ ನಾವು ಏನು ಮಾಡ್ಬೋದು ಕೃಷಿಯಲ್ಲಿ ಅಥವಾ ಉಳಿದದ್ದಕ್ಕೆ ಅಂದರೆ ಸಹಕಾರಿ ಲೆವೆಲಲ್ಲಿ ನಾವೊಂದು ಉತ್ಪಾದನೆ ಮಾಡುವ ಒಂದು ಥಾಟ್ ಶುರುವಾಗಿದ್ದು ಬಹುಶಃ ಈ ನೆಹರೂವಿಯನ್ ಯುಗದಲ್ಲೇ ಅಂತ ಕಾಣುತ್ತೆ. ಏಕೆಂದರೆ ಆವಾಗ ನೆಹರೂಗೆ ಸೋಷಿಯಲಿಸ್ಟ್ ಮನಸ್ಸಿತ್ತು, ಆದರೆ ಗಾಂಧಿಯ ಕೆಲವು ವಿಚಾರಗಳಲ್ಲಿ ಸಹಮತನೂ ಇತ್ತು, ಭಿನ್ನಮತನೂ ಇತ್ತು. ಸೊ ಈ ವೆಲ್ಫೇರ್ ಸ್ಟೇಟ್ ಅಂತ ನಾವೇನು ಹೇಳ್ತೀವಲ್ಲ, ಕಲ್ಯಾಣ ರಾಜ್ಯ ಅಂತ ನಾವೇನು ಹೇಳ್ತೀವಲ್ಲ, ಅದನ್ನು ಅವರು ಸೋಷಲಿಸಮಿಂದಲೇ ನೇರವಾಗಿ ತಗೊಂಡಿದ್ದಾರೆ ಅಂತ ನಾವು ಹೇಳ್ಬೋದು. ಸೊ ಈ ವೆಲ್ಫೇರ್ ಸ್ಟೇಟಿನ ಒಂದು ಕನಸನ್ನು ಇಟ್ಕೊಂಡು ಸೊ ಎಷ್ಟೋ ಸಹಕಾರಿ ಉತ್ಪಾದನೆ ವಲಯಗಳು ಶುರುವಾದವು. ಅದರಲ್ಲಿ ಅದು ಹಾಲಿನ ಯೂನಿಯನ್ ಇರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಹಕಾರಿ ಮಟ್ಟದಲ್ಲಿ ಉತ್ಪಾದನೆ ಮಾಡುವಂತಹ ಪ್ರಕ್ರಿಯೆ ಶುರುವಾಯಿತು ಅಂತ ಹೇಳ್ಬೋದು. ಮತ್ತು ಇನ್ನೊಂದು ತುಂಬ ಮುಖ್ಯವಾಗಿ, ಮತ್ತು ಇದನ್ನು ಸರ್ಕಾರ ಒಂದೇ ಸಲ ಮಾಡಿಬಿಡ್ತು ಅಂತಲೂ ನಾವು ಹೇಳೋಕ್ಕಾಗಲ್ಲ, ಬಹುದೊಡ್ಡ ಚಳುವಳಿಗಳು ನಡೆದವು, ಹೋರಾಟಗಳು ನಡೆದವು. ಯಾತಕ್ಕಪ್ಪ ಅಂತಂದರೆ ಭೂ ಸುಧಾರಣೆಗೋಸ್ಕರ. ಅಂದರೆ ಭೂಮಿಯನ್ನು ಒಂದು ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಅಂತಂದರೆ ನಾವು ಕೃಷಿ ಬೇಕು, ನಮಗೆ ಆಹಾರ ಸ್ವಾಯತ್ತತೆ ಬೇಕು, ಎಲ್ಲರಿಗೂ ಉದ್ಯೋಗ ಬೇಕು ಅಂತ ಹೇಳಿದವಾಗ ಈ ಭೂಮಿಯನ್ನು ಒಂದು ಸಮಾನವಾಗಿ ಹಂಚಿಕೆ ಮಾಡಬೇಕು, ಈ ಸಮಾನ ಹಂಚಿಕೆಗೆ ಭೂ ಸಂಪನ್ಮೂಲ ಲಭ್ಯ ಆಗಬೇಕು. ಆವಾಗ ಏನು ಮಾಡಬೇಕು ಅಂತಂದರೆ ಭೂ ಸುಧಾರಣೆ ಮಾಡಬೇಕು. ಸೊ ಆವಾಗ ನಮಗೆ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ಬಂತು, ಮತ್ತು ಕರ್ನಾಟಕದಲ್ಲೂ ಭೂ ಸುಧಾರಣೆ ಬಂತು. ಆದರೆ ಆ ಭೂ ಸುಧಾರಣೆ ಬಂದು ಎಷ್ಟು ಜನರಿಗೆ ಭೂಮಿ ಸಿಕ್ತು ಅಥವಾ ಅದು ಎಷ್ಟು ಯಶಸ್ವಿ ಅನ್ನೋದು ಬೇರೆಯೇ ವಿಚಾರ. ಏಕೆಂದರೆ ಇವತ್ತಿಗೂ ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳು, ನಾನಿರುವ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಹಾಸನ, ಮೈಸೂರು, ಬೆಂಗಳೂರು, ಈ ಥರದ ಕೆಲವು ಜಿಲ್ಲೆಗಳನ್ನು ಹೊರತುಪಡಿಸಿದರೆ ಇವತ್ತಿಗೂ ಸಹ ಕರ್ನಾಟಕದಲ್ಲಿ ಭೂ ಸುಧಾರಣೆ ಎಫೆಕ್ಟಿವ್ ಆಗಿ ಜಾರಿ ಆಗಿಲ್ಲ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ಅತಿ ಹೆಚ್ಚು ನೀರಾವರಿ ಇದೆಯೋ, ಉದಾಹರಣೆಗೆ ರಾಯಚೂರು ಅಥವಾ ವಿಜಯಪುರ, ಅಲ್ಲಿಂದನೇ ಇವತ್ತು ಅತಿ ಹೆಚ್ಚು ಜನ ಗುಳೆ ಬರ್ತಾ ಇದ್ದಾರೆ. ಯಾಕೆ ಹಂಗಾಗ್ತಾ ಇದೆ ಅಂದರೆ ಅಲ್ಲಿ ಭೂ ಸುಧಾರಣೆ ಜಾರಿ ಆಗಲೇ ಇಲ್ಲ. ಆದ್ರೂ ಸಹ ಆ ಸ್ವಾತಂತ್ರ್ಯ ಬಂದ ನಂತರದ ಕೆಲವು ದಶಕಗಳಲ್ಲಿ ಭೂ ಸುಧಾರಣೆ ಜಾರಿ ಮಾಡಬೇಕು ಅನ್ನುವ ದೊಡ್ಡ ಒತ್ತಾಯಗಳು ಕೇಳಿಬಂದ್ವು. ನಾವು ಯಾವುದನ್ನು ನಕ್ಸಲ್ಬರಿ ಮೂಮೆಂಟ್ ಅಂತ ಕರಿತೀವೋ, ಆಮೇಲೆ ಸಶಸ್ತ್ರ ಹೋರಾಟ ಅಂತ ನಡೀತೋ, ಯಾಕೆ ಶುರುವಾಯಿತು ಅದು? ಅದು ಭೂಮಿಯನ್ನು ಹಂಚಿಕೆಗೆ ಕೊಡಿ, ಯಾರು ಉಳ್ತಾರೋ ಅವರಿಗೆ ಭೂಮಿ ಕೊಡಿ ಅನ್ನುವ ಒತ್ತಾಯ ಹಲವು ಸ್ಟೇಟ್ಗಳಲ್ಲಿ, ಹಲವು ರಾಜ್ಯಗಳಲ್ಲಿ, ಪ್ರದೇಶಗಳಲ್ಲಿ ಕೇಳಿ ಬಂದ ಕಾರಣ ಭೂ ಸುಧಾರಣೆ ಬಗ್ಗೆ ಕೂಡ ಒಂದು ಒಲವನ್ನು ತೋರಿಸಿ ಭೂ ಸುಧಾರಣೆಯ ಕಾನೂನುಗಳು ಹಲವು ರಾಜ್ಯಗಳಲ್ಲಿ ಜಾರಿಯಾದವು. ಕರ್ನಾಟಕನೂ ಸಹ ಆ ಭೂ ಸುಧಾರಣೆ ತರಬೇಕು ಅಂತ ಅಂದುಕೊಂಡವಾಗ ಅದನ್ನು ಜಾರಿ ಮಾಡಿರುವ ಮೊದಲ ರಾಜ್ಯಗಳಲ್ಲಿ ಒಂದು ಅನ್ನುವಂಥದ್ದು ಸಹ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಸ್ಟೇಟ್ ಅನ್ನೋದು ಅಂದರೆ ವೆಲ್ಫೇರ್ ಸ್ಟೇಟ್ ಅಂತ ನಾವೇನು ಹೇಳಿದ್ವಲ್ಲ, ಕಲ್ಯಾಣ ರಾಜ್ಯ ಆಗಬೇಕು ಅಂತ ನೆಹರೂವಿಯನ್ ಎಕಾನಮಿ ಏನು ಹೇಳ್ತಲ್ಲ, ಸೊ ಅದರ ಭಾಗವಾಗಿ ಪಬ್ಲಿಕ್ ಸೆಕ್ಟರಿನ ಕೈಗಾರಿಕೆಗಳು ಆವಾಗ ಬಂದವು. ಸೊ ಪಬ್ಲಿಕ್ ಸೆಕ್ಟರಲ್ಲಿ ಈಗ ಯಾವ್ಯಾವುದು ಕಣ್ಮುಚ್ಚಿದಾವೋ, ಯಾವ್ದು ಇಲ್ವೋ, ಅಥವಾ ಒಂದು ಕಾಲದಲ್ಲಿ ನಾವು ಬೆಂಗಳೂರು ಅಂತ ಅಂದ್ಕೂಡಲೇ ನಾವು ಹೆಮ್ಮೆಯಿಂದ ಯಾವುದನ್ನು ನೋಡ್ತಾ ಇದ್ವಿ, ನಾವು HAL ನೋಡ್ತಾ ಇದ್ವಿ ಅಥವಾ ಸ್ಯಾಂಡಲ್ ಫ್ಯಾಕ್ಟ್ರಿ ಇದನ್ನು ನೋಡ್ತಾ ಇದ್ವಿ. ಯಾವುದನ್ನು ನಾವು ಅದು BML ಇರ್ಬೋದು, BHEL ಇರ್ಬೋದು, ಈ ಥರ ಯಾವುದನ್ನು ನಾವು ನಮ್ಮ ಹೆಮ್ಮೆ ಅಂತ ಯಾವುದನ್ನು ಹೇಳ್ತಿದ್ವೋ ಒಂದು ಕಾಲದಲ್ಲಿ ಅವೆಲ್ಲ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳೇ ಆಗಿದ್ವು. ಭದ್ರಾವತಿಯ ವಿಶ್ವೇಶ್ವರಯ್ಯ ಕಾರ್ಖಾನೆ ಇರ್ಬೋದು ಅಥವಾ ಮೈಸೂರಿಂದ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿದ್ದ ಬೇರೆ ಬೇರೆ ಇವೆಲ್ಲ ಪಬ್ಲಿಕ್ ಸೆಕ್ಟರ್ ಯೂನಿಟ್ ಆಗಿ ಇವೆಲ್ಲ ಸ್ಟೇಟ್ ಓನ್ಡ್. ಅಂದರೆ ಇಲ್ಲಿ ಬಂಡವಾಳವನ್ನು ಪ್ರಭುತ್ವನೂ ಹಾಕಬೇಕು, ಸ್ಟೇಟ್ ಸಹ ಹಾಕಬೇಕು, ಮತ್ತು ಬಂಡವಾಳವನ್ನು ಜನರಿನ ಇದರಿಂದನೂ ತಗೊಳ್ಬೇಕು. ಅಂದರೆ ಇದು ಸಾರ್ವಜನಿಕ ಉದ್ದಿಮೆಗಳು ಅಂತ ಏನಿದೆಯೋ ಇದೆಲ್ಲ ಬಂತು. ಇಷ್ಟೆಲ್ಲ ನಾವು ವೆಲ್ಫೇರ್ ಸ್ಟೇಟಿನ ಕನಸನ್ನು ಕಂಡವರು, ಅಥವಾ ಈ ಥರ ಎಲ್ಲ ಕ್ಷೇತ್ರಗಳಲ್ಲೂ ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಆಹಾರದ ಸ್ವಾಯತ್ತತೆ ಇರ್ಬೋದು, ರೋಗ ರುಜಿನಗಳಿರ್ಬೋದು, ಇದು ಎಲ್ಲದರೊಳಗೂ ಇಷ್ಟೊಂದು ಭದ್ರವಾದ, ಭವ್ಯವಾದ ಮತ್ತು ದೂರದೃಷ್ಟಿಯ ಕನಸುಗಳನ್ನ ಇಟ್ಕೊಂಡು ಅವಾಗ ನಮ್ಮ ಮುಖ್ಯ ಏನಾಗಿತ್ತಪ್ಪ ಮುಖ್ಯ ಗುರಿ ಏನಾಗಿತ್ತು ಅಂತಂದರೆ, ನಮ್ಮ ಯೋಜನೆಗಳು ಉದ್ಯೋಗ ಕೇಂದ್ರಿತ ಆಗಿರಬೇಕೇ ಹೊರತು ಉತ್ಪಾದನೆ ಕೇಂದ್ರಿತ ಆಗಿರಬಾರ್ದು. ನಮ್ಮ ಪಂಚವಾರ್ಷಿಕ ಯೋಜನೆಗಳಲ್ಲಿ ಇದು ತುಂಬ ಮುಖ್ಯವಾಗಿ ಇದ್ದಂತಹ ಒಂದು ವಿಚಾರ. ಅಂದರೆ ಅಲ್ಲಿ ಉದ್ಯೋಗ ಇರಬೇಕು ಜನರಿಗೆ, ಉತ್ಪಾದನೆ ಮುಖ್ಯ ಅಲ್ಲ, ಉದ್ಯೋಗ ಮುಖ್ಯ ಅನ್ನುವಂಥದ್ದು. ಮತ್ತು ಬೃಹತ್ ಕೈಗಾರಿಕೆಗಳನ್ನು ಮಾಡಿ ಮಾಡಿ ಬಿಸಾಡುವಂಥ ಕೈಗಾರಿಕೆಗಳಿಗಿಂತ ಸಣ್ಣ ಸಣ್ಣ ಯೂನಿಟ್ಗಳನ್ನು ಹಲವು ಕಡೆಗಳಲ್ಲಿ ಶುರು ಮಾಡೋದೇನಿದೆಯೋ ಅಂಥದ್ದಿರಬೇಕು ಅನ್ನುವಂಥದ್ದು. ಮತ್ತು ಒಂದೇ ಕಡೆ ಸಿರಿವಂತಿಕೆ ಅಥವಾ ಏನು ಕ್ಯಾಪಿಟಲ್ ಅಂತ ಏನು ಹೇಳ್ತೀವೋ ಅದು ಒಂದೇ ಕಡೆ ರಾಶಿ ಬೀಳದೆ ಇದ್ದಂಗೆ ಹಲವು ಕಡೆಗಳಲ್ಲಿ ವಿಕೇಂದ್ರೀಕರಣ ಮಾಡಿ ಎಲ್ಲ ಕಡೆಗಳಲ್ಲೂ ಅದು ಡಿಸ್ಟ್ರಿಬ್ಯೂಟ್ ಆಗಿ ಎಲ್ಲ ಕಡೆ ಉತ್ಪಾದನೆ ಆಗುವಂಥದ್ದು ಇರಬೇಕು. ಈ ಥರದ್ದು ವೆಲ್ಫೇರ್ ಸ್ಟೇಟಿನ ಪ್ರಭುತ್ವ ನಮ್ಮಲ್ಲಿ ಎಲ್ಲಿವರೆಗಿತ್ತೋ ಅಲ್ಲಿವರೆಗೆ ನಮ್ಮ ದೇಶದಲ್ಲಿ ಒಂದಷ್ಟು ದೂರ ಇದು ನಡ್ಕೊಂಡು ಬಂತು ಅಂತ ಹೇಳ್ಬೋದು. ಇದೆಲ್ಲ ಮುಗಿತಾ ಮುಗಿತಾ ಹೋದಂಗೆ ಅದು ಗ್ಲೋಬಲ್ ಒತ್ತಡನೂ ಇರ್ಬೋದು, ಅಂದರೆ ಜಾಗತಿಕ ಒತ್ತಡನೂ ಇರ್ಬೋದು, ಅಥವಾ ನಮ್ಮ ದೇಶದಲ್ಲಿ ಆಗಿರುವಂತಹ ಕೆಲವು ಸ್ವಾತಂತ್ರ್ಯ ಬಂದ ಕೂಡಲೇ ತುಂಬ ಉತ್ಸಾಹ ಇರುತ್ತೆ, ಅಥವಾ ಏನೇನೋ ಆಸೆಗಳಿರ್ತವೆ, ಕನಸುಗಳಿರ್ತವೆ, ಅದು ಯಾವುದು ಆಗ್ತಿಲ್ಲ ಅನ್ನುವ ಒಂದು ಭ್ರಮನಿರಸನ ಆಯಿತೋ, ಅಥವಾ ಇಡೀ ಪ್ರಪಂಚದಲ್ಲಿ ಆಗಿರುವಂತಹ ಬದಲಾವಣೆನೋ, ಅಥವಾ ವಿಶ್ವದಲ್ಲಿ ಅವಾಗ ಏನು ನಡೀತಿತ್ತಲ್ಲ, ಕೋಲ್ಡ್ ವಾರ್ ಅಂತ ಏನು ನಡೀತಾ ಇತ್ತಲ್ಲ, ಅದು ಸ್ವಲ್ಪ ಒಂದೇ ಸೈಡ್ ಆಗ್ತಾ ಹೋಗಿದ್ರ ಪರಿಣಾಮನ ಏನೋ 70-80ರ ದಶಕಗಳಲ್ಲಿ ನಿಧಾನವಾಗಿ ಒಂದು ಮಿಲಿಯು ಅಂತ ನಾವೇನು ಹೇಳ್ತಿದ್ವಲ್ಲ, ಅದು ನಿಧಾನ ಜನರ ಮಾತುಗಳಲ್ಲಿ, ಜನರ ಮನಸ್ಸಲ್ಲಿ ಒಂದು ನಿಧಾನ ಬದಲಾವಣೆನ ನಾವು ಗಮನಿಸ್ಬೋದು ಅಂತ ಕಾಣುತ್ತೆ. ಒಂದಾದ್ಮೇಲೊಂದು ಯುದ್ಧನೂ ಬರ್ತಾ ಇತ್ತು. ಮತ್ತು ನಾವು ಯಾವುದನ್ನ ಸಾರ್ವಜನಿಕ ಉದ್ದಿಮೆ ಅಂತ ಕರಿತಾ ಇದ್ವಲ್ಲ, ಅಲ್ಲಿ ಇದ್ದಂಥ ಭ್ರಷ್ಟಾಚಾರದಿಂದ ಸ್ವಲ್ಪ ಉತ್ಪಾದನೆಯೂ ಕಡಿಮೆ ಆಗಿ ಅದರ ವೆಚ್ಚ ಹೆಚ್ಚಾಗಿ ಅವನ್ನೇ ನಾವು ಸಾಕಬೇಕಾಗಿರುವಂತಹ ಒಂದು ಬಿಳಿ ಆನೆಗಳು ಅನ್ನೋ ಒಂದು ಪರಿಸ್ಥಿತಿ ಒಂದು 80-90ರ ದಶಕದ ಹೊತ್ತಿಗೆ ಕೇಳಿಬರಕ್ಕೆ ಶುರುವಾಯಿತು. ಇದಕ್ಕೆ ನಮ್ಮ ಆಳುವ ನಾಯಕತ್ವದ ಆವಾಗ ಸ್ವಲ್ಪ ರಾಜಕೀಯ ಅಭದ್ರತೆ ಕೂಡ ತಲೆದೋರ್ತು ಅಂತ ಹೇಳ್ಬೋದು. ಯಾರು ಸ್ವತಂತ್ರ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ನಾನು ಇಂಥ ಒಂದು ಭಾರತ ದೇಶ ಕಟ್ಟಬೇಕು ಅಂತ ಕನಸಿಟ್ಕೊಂಡಿದ್ರು, ಅವರ ತಲೆಮಾರು ಮುಗಿದಿತ್ತು. ಆ ನಂತರ ಬಂದಿರೋ ತಲೆಮಾರು ಏನಿದೆಯಲ್ಲ ಅದಕ್ಕೆ ಅಧಿಕಾರವೇ ಮುಖ್ಯ. ಬೈ ಹುಕ್ ಆರ್ ಕ್ರುಕ್ ಅಧಿಕಾರವನ್ನು ಉಳಿಸ್ಕೊಳ್ಬೇಕು, ಮತ್ತು ಆ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೆ ಯಾವ ಥರದ ರಾಜಿಗಾದರೂ ಏನಕ್ಕಾದರೂ ಸಿದ್ಧ ಆಗಬೇಕು ಅನ್ನುವ ಒಂದು ರಾಜಕೀಯ ಅಧಿಕಾರದ ಹಪಾಹಪಿತನ, ಮತ್ತು ಅಲ್ಲಿ ಕಂಡು ಬಂದಿರುವಂಥ ಸ್ವಜನ ಪಕ್ಷಪಾತ ಇರ್ಬೋದು ಅಥವಾ ಬೇರೆ ಬೇರೆ ಭ್ರಷ್ಟಾಚಾರ ಇರ್ಬೋದು, ಇದೆಲ್ಲ ಬರ್ತಾ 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 ಇಡೀ ಸಮಾಜದಲ್ಲಿ ಒಂದು ಭ್ರಮ ನಿರಸನವನ್ನು ಉಂಟು ಮಾಡ್ತು ಅಂತ ಹೇಳ್ಬೋದು. ಸೊ ಇದೆಲ್ಲದರ ಕಾರಣವಾಗಿ ಏನಾಯಿತು, ಪಬ್ಲಿಕ್ ಸೆಕ್ಟರಿನ ಯೂನಿಟ್ಗಳೇನಿದಾವಲ್ಲ ಅವೆಲ್ಲ ಲಾಭ ಗಳಿಸೋಕ್ಕಾಗದೆ ಹೋದವು, ಉದ್ಯೋಗ ನಷ್ಟ ಆಗ್ತಾ ಬಂತು, ಯುದ್ಧಗಳು ಬಂದವು, ಮತ್ತು ರಾಜಕೀಯ ಅಭದ್ರತೆ, 2 ವರ್ಷ 3 ವರ್ಷಕ್ಕೆ ಒಂದೊಂದು ಗೌರ್ಮೆಂಟು, ಮತ್ತೆ ಮತ್ತೆ ಎಲೆಕ್ಷನ್ಗಳು, ಎಲ್ಲರ ಮೇಲೆ ಭ್ರಷ್ಟತೆಯ ಆರೋಪಗಳು, ತುರ್ತು ಪರಿಸ್ಥಿತಿ, ಹೀಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಎಲ್ಲ ಬಂದು ಸಮಾಜದಲ್ಲಿ ನಿಧಾನ ಒಂದು ಯಾವ ಥರದ ಸನ್ನಿವೇಶ ರೂಪುಗೊಳ್ತು ಅಂತಂದರೆ, ಓ ಈ ವೆಲ್ಫೇರ್ ಸ್ಟೇಟ್ ಅನ್ನೋದಿದೆಯಲ್ಲ ಇದರಿಂದ ನಮ್ಮ ದೇಶ ಉದ್ಧಾರ ಆಗಲ್ಲ, ಈ ಪಬ್ಲಿಕ್ ಸೆಕ್ಟರ್ ಏನಿದೆಯೋ ಇದರಿಂದ ನಮಗೆ ಅಭಿವೃದ್ಧಿ ಸಾಧ್ಯ ಇಲ್ಲ, ನಾವು ತುಂಬ ಹಿಂದುಳಿದು ಬಿಟ್ಟಿದ್ದೀವಿ, ಎಲ್ಲ ಅಷ್ಟೊತ್ತಿಗೆ ಆ ಚಂದ್ರನ ಮೇಲೆ ಇವ್ರು ಹೋಗಿ ಬಂದರು, ಆಮೇಲೆ ಆಕಾಶಕ್ಕೆ ಇವರು ರಾಕೆಟನ್ನು ಕಳಿಸಿದ್ರು, ಅವ್ರು ಹಂಗೆ ಮಾಡಿದ್ರು, ಆ ದೇಶದಲ್ಲಿ ಹಿಂಗಿದೆ, ಈ ದೇಶದಲ್ಲಿ ಹಿಂಗಿದೆ, ನಾವಿನ್ನು ಹಿಂಗಿದ್ದೀವಿ. ನಿಧಾನವಾಗಿ ಒಂದು ಸಮಾಜದ ಮೇಲ್ವರ್ಗ ಮಧ್ಯಮ ವರ್ಗದಲ್ಲಿ ಒಂದು ಸಣ್ಣಕ್ಕೆ ಕುಸು ಕುಸು ಈ ಥರ ಶುರುವಾಗಿದ್ದನ್ನು ನಾವು 80-90ರ ದಶಕದಲ್ಲಿ ಕಾಣ್ಬೋದು. ಅದೇ ಹೊತ್ತಿಗೆ ಸಮಾಜದ ತಳವರ್ಗದಲ್ಲೂ ಸಹ ಬಡತನನೂ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆಂದರೆ ಭೂಮಿಯ ಹಂಚಿಕೆನೂ ಆಗಿರಲ್ಲ, ಮತ್ತು ಸಾರ್ವಜನಿಕ ಉದ್ದಿಮೆಗಳು ಕೂಡ ಲಾಭ ಇಲ್ಲದೆ ಉದ್ಯೋಗ ನಷ್ಟನೂ ಸಹ ಆಗಿರುತ್ತೆ, ಮತ್ತು ಕೃಷಿ ಅನ್ನೋದು ಲಾಭದಾಯಕ ಆಗಿರಲ್ಲ ಆವಾಗಲೂ ಸಹ. ಸೊ ನಿರುದ್ಯೋಗನೂ ಮತ್ತು ಬಡತನವೂ ಹೆಚ್ಚಾಗಿ ಮತ್ತು ರಾಜಕೀಯ ಅಭದ್ರತೆ ಸಹ ದೇಶದಲ್ಲಿ ತಲೆದೋರಿರುವಾಗ ಆವಾಗ 90, 91, 92 ನಾವು ಹೆಚ್ಚು ಕಡಿಮೆ ಇಡೀ ಪ್ರಪಂಚದ ಬಹುತೇಕ ದೇಶಗಳಲ್ಲಿ ನೋಡ್ಬೋದು. ಆವಾಗ ಒಂದು ಕತೆ ಕಟ್ಟಿದ್ರು. ಏನಪ್ಪ ಕತೆ ಅಂತಂದರೆ, ಪ್ರಪಂಚದಲ್ಲಿ ಎಷ್ಟೊಂದು ಅಭಿವೃದ್ಧಿ ಆಗದೇ ಇರುವಂಥ ದೇಶಗಳಿದ್ದಾವೆ, ಎಷ್ಟೊಂದು ಬಡ ದೇಶಗಳಿದ್ದಾವೆ, ತೃತೀಯ ಜಗತ್ತಿನ ಎಷ್ಟೋ ದೇಶಗಳಿದ್ದಾವೆ. ಅವು ಯಾಕೆ ಬಡ ಆಗಿದ್ದಾವೆ ಅಂತಂದರೆ ಅವ್ರ ಹತ್ರ ತುಂಬ ಸಂಪನ್ಮೂಲ ಇದೆ, ಅದರ ಸಂಪನ್ಮೂಲದಿಂದ ತಮಗೆ ಬೇಕಾಗಿರುವ ಉತ್ಪಾದನೆನ ತಾವು ಮಾಡ್ಕೊಳ್ಳೋಕ್ಕಾಗದಂಗೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲದೆ ಇರೋದ್ರಿಂದ ಅವರೆಲ್ಲ ಹಿಂದುಳಿದು ಬಿಟ್ಟಿದ್ದಾರೆ. ಸೊ ಮುಂದುವರಿದ ದೇಶಗಳು, ಹಿಂದುಳಿದ ದೇಶಗಳು ಅನ್ನುವ ಒಂದು ಇದನ್ನು ಕಟ್ತಾ ಕಟ್ತಾ ಹೋಗಿ, ಸೊ ನೀವು ಅಭಿವೃದ್ಧಿ ಆಗಬೇಕು, ನೀವು ಮುಂದುವರಿಬೇಕು, ಆದರೆ ಏನು ಮಾಡೋದು, ನಿಮ್ಮ ಹತ್ರ ದುಡ್ಡಿಲ್ವಲ್ಲ, ನೀವು ಬ್ರಿಡ್ಜ್ ಕಟ್ಕೊಳ್ಬೇಕು, ನೀವು ನಮ್ಮಂಗೆ ಇದನ್ನೆಲ್ಲ ಕಟ್ಟಬೇಕು, ನೀವು ಹಿಂಗಿರಬೇಕು ಹಂಗಿರಬೇಕು, ಇದನ್ನೆಲ್ಲ ಉತ್ಪತ್ತಿ ಮಾಡ್ಕೊಳ್ಬೇಕು, ಎಲ್ಲ ಮಾಸ್ ಪ್ರೊಡಕ್ಷನ್ ಮಾಡಿ ಮಾಡಿ ಬಿಸಾಡಬೇಕು, ಆದರೆ ನಿಮ್ಮ ಹತ್ರ ದುಡ್ಡಿಲ್ವಲ್ಲ. ಇದನ್ನು ಹಲವಾರು ಪುಸ್ತಕಗಳಲ್ಲಿ, ಹಲವಾರು ಸೆಮಿನಾರುಗಳಲ್ಲಿ, ಹಲವಾರು ಚಿಂತಕರು ಪ್ರಪಂಚದ ಎಲ್ಲ ಕಡೆ ಈ ಜಾಗತೀಕರಣದ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಹೆಚ್ಚೆಚ್ಚು ಚರ್ಚೆ ಮಾಡೋದು ಏನು ಇಲ್ಲ ಅಂತ ಅನಿಸುತ್ತೆ. ಆದರೆ ಈ ಕ್ಯಾಪಿಟಲ್ ಏನಿದೆಯೋ, ಈ ಕ್ಯಾಪಿಟಲ್ ಹರ್ಕೊಂಬರೋದೇನಿದೆಯೋ, ಹಾಗಾದರೆ ಈ ಜಾಗತೀಕರಣ ಅನ್ನುವಂಥದ್ದು 90-91ರಲ್ಲೇ ಬಂದಿದ್ದ? ಪ್ರಪಂಚದ ಬೇರೆ ಬೇರೆ ಎಲ್ಲಿದೋ ಸಾಮಾನು ನಮ್ಮ ದೇಶಕ್ಕೆ ಮೊದಲು ಬರ್ತಿರ್ಲಿಲ್ವ? ಹಾಗಾದರೆ 8ನೇ ಶತಮಾನದಲ್ಲಿ ಅರಬ್ಬರು ನಮ್ಮ ಭಾರತ ದೇಶಕ್ಕೆ ಬಂದು ವ್ಯಾಪಾರ ಮಾಡಿದ್ದಾರೆ. ನಾನಿರುವ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ ಅಲ್ಲಿ ಅರಬ್ಬರು ಕುದುರೆಯನ್ನ, ಪರ್ಷಿಯನ್ ಕುದುರೆಗಳನ್ನು ತಂದು ವ್ಯಾಪಾರ ಮಾಡಿ ವಾಪಸ್ ಏನು ತಗೊಂಡು ಹೋಗ್ತಾ ಇದ್ರು? ಭಾರತದಿಂದ ಮಸಾಲೆ ಪದಾರ್ಥ ಮತ್ತು ನಮ್ಮೂರಿನ ಕುಚಿಗೆ ಅಕ್ಕಿ ತಗೊಂಡು ಹೋಗ್ತಾ ಇದ್ರಂತೆ, ಕಾಳು ಮೆಣಸನ್ನು ತಗೊಂಡು ಹೋಗ್ತಾ ಇದ್ರಂತೆ. ಅಂದರೆ 7, 8 ಆ ಶತಮಾನದಿಂದನೇ ಅರಬ್ಬರಿರ್ಬೋದು, ಯುರೋಪ್ನಿಂದ ಇರ್ಬೋದು, ಅಂದರೆ ನಿರಂತರವಾಗಿ ಒಂದು ಕೊಡುಕೊಳೆ ನಡೀತಾನೇ ಇತ್ತು. ಅವರು ಅವ್ರ ವಸ್ತುಗಳನ್ನು ತರೋರು, ನಾವು ನಮ್ಮ ವಸ್ತುಗಳನ್ನು ಕೊಡ್ತಾ ಇದ್ವಿ. ಅಂದರೆ ನಿಜವಾಗಿ ಜಾಗತೀಕರಣ ಅನ್ನುವಂಥದ್ದು 1980-90ರಲ್ಲಿ ಆ ಅರ್ಥದಲ್ಲಿ ಆಗಿದ್ದಲ್ಲ. ಜಾಗತೀಕರಣ ಮೊದಲಿಂದನೇ ವಾಸ್ಕೋಡಗಾಮ ಭಾರತಕ್ಕೆ ಬಂದಿಳಿದವಾಗ್ಲೇ ಆ ಕಾಲದಿಂದನೇ ಆಗಿದೆ ಅಂತಿರ್ಬೋದು. ಆದರೆ ಅವಾಗಿಗೂ ಮತ್ತು ಇವಾಗಿಗೂ ಒಂದು ಬಹುದೊಡ್ಡ ವ್ಯತ್ಯಾಸ ಇತ್ತು. ಏನಪ್ಪ ಅಂತಂದರೆ, ಅವಾಗ ಅಲ್ಲಿಂದ ಬಂದೋರು ಅವರದ್ದು ಏನಿದೆಯೋ ಅದನ್ನು ಇಲ್ಲಿ ತಗೊಂಬಂದು ಕೊಡೋರು, ಇಲ್ಲಿದೇನಿದೆಯೋ ಅಲ್ಲಿ ತಗೊಂಡೋಗಿ ವಾಪಸ್ ತಗೊಂಡೋಗೋರು. ಆದರೆ ಇವಾಗ ಏನಾಯಿತು ಅಂತಂದರೆ, ಇಲ್ಲಿ ಭಾರತದಲ್ಲಿ ಅಥವಾ ಭಾರತದಂತಹ ದೇಶಗಳಲ್ಲಿ ಏನಿದೆಯೋ ಅದೆಲ್ಲ ಏನೂ ಕೀಳು, ಏನು ಉಪಯೋಗ ಇಲ್ದಿದ್ದು, ಇದೆಲ್ಲ ಹಿಂದುಳಿದಿರುವಂಥದ್ದು ಅಂತ ಹೇಳಿ, ಸೊ ನಾವು ತಳತಳ ಪಳಪಳ ಹೊಳೆಯುವಂತಹ, ತುಂಬ ಎಫೆಕ್ಟಿವ್ ಆಗಿರುವಂತಹ, ತುಂಬ ದಕ್ಷ ಆಗಿರುವಂತಹ ವಸ್ತುಗಳನ್ನು ನಾವು ತಯಾರು ಮಾಡಿಕೊಡ್ತೀವಿ ಅಂತ ಎಲ್ಲ ಮಾಸ್ ಪ್ರೊಡಕ್ಷನ್ ಮಾಡುವಂಥ ಯೂನಿಟ್ಗಳು ನಿಧಾನ ಬರೋಕ್ಕೆ ಶುರು ಮಾಡಿದ್ವು. ನೋಡಿ, 70-80ರ ದಶಕದ ನಂತರನೇ ನಿಧಾನ ಅಮೆರಿಕನ್ ಸಿನಿಮಾಗಳು ಭಾರತಕ್ಕೆ ಬಂದವು, ಅಮೆರಿಕಾದ ಜಂಕ್ ಫುಡ್ಗಳು ಭಾರತಕ್ಕೆ ಬಂದವು, ಅಮೆರಿಕಾದ ಸೀರಿಯಲ್ಗಳು ಭಾರತಕ್ಕೆ ಬಂದವು. ಮತ್ತು ನಾವು ಓದೋದು ಲಿಟ್ರೇಚರು ಮೊದಲಿಂದ ಓದ್ತಾ ಇದ್ವಿ, ಆದರೆ ಅಲ್ಲಿನ ಆ ಬಟ್ಟೆ ಅಥವಾ ಅಲ್ಲಿನ ಶೈಲಿ ಇರ್ಬೋದು ಅಥವಾ ಹಾಡುಗಳಿರ್ಬೋದು, ನಿಧಾನ 90ರ ದಶಕದ ನಂತರ 90 ಮತ್ತು 2000 ಇಸ್ವಿ ಮಧ್ಯೆ, ಯಾಕೆಂದರೆ ನಾನು ವಯಸ್ಕಳಾಗಿ ನನ್ನ 20-30ನೇ ವರ್ಷದ ನಡುಭಾಗದಲ್ಲಾಗಿರೋದ್ರಿಂದ ನಾನು ಗಮನಿಸ್ದಂಗೆ ಈ ಒಂದು ಟ್ರಾನ್ಸಿಷನ್ ಏನಿದೆಯಲ್ಲ, ಅದೇ ಕಾಲಕ್ಕೆ ಭಾರತಕ್ಕೆ TV ಬಂತು. ಅದುವರೆಗೆ ರೇಡಿಯೋನ ನೆಚ್ಕೊಂಡಿದ್ವಿ, TV ಬಂತು, ಸಿನಿಮಾ ಬಂತು, ಹೀಗೆ ಬರ್ತಾ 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 ಹೋಗಿದ್ದು. ಸೊ ಈ ಮುಂಚೆ ಮಾರಾಟಕ್ಕೆ ಅರಬ್ರು ಬಂದರು ಅಥವಾ ಬೇರೆ ಇನ್ಯಾರು ಪೋರ್ಚುಗೀಸರು ಬಂದರು, ಫ್ರೆಂಚರು ಬಂದರು, ಡಚ್ಚರು ಬಂದರು, ಅವ್ರದ್ದನ್ನು ತಗೊಂಬಂದರು, ಹಡಗಲ್ಲಿ ತಗೊಂಡೋಗೋರು, ಅವ್ರ ದೇಶದಲ್ಲಿ ಮಾರಾಟ ಮಾಡಿ ಇಲ್ಲಿ ದೇಶದಲ್ಲಿ ಮಾರಾಟ ಮಾಡೋರು. ಇಲ್ಲಿ ಬರೀ ವಸ್ತುಗಳು ಬರಲಿಲ್ಲ ಅಥವಾ ಬರೀ ಕ್ಯಾಪಿಟಲ್ ಬರಲಿಲ್ಲ. ಆ ಕ್ಯಾಪಿಟಲ್ಲಿನ ಜೊತೆಗೆ ಅವರ ಇಡೀ ಯೋಚನೆಗಳು, ಅವರ ಜಂಕ್ ಆಹಾರಗಳು, ಜಂಕ್ ವಿಚಾರಗಳು ಎಲ್ಲವೂ ಇಲ್ಲಿ ಬಂದು ಕ್ಯಾಪಿಟಲ್ಲಿನ ಜೊತೆಗೆ ಬಂದು ಬಿತ್ತು ಅಂತ ಹೇಳ್ಬೋದು. ಇದು ಮುಂಚೆ ನಡೆದ ಜಾಗತೀಕರಣಕ್ಕೂ 1990ನೇ ಇಸ್ವಿಯ ಟೈಮಲ್ಲಿ ನಡೆದ ಜಾಗತೀಕರಣಕ್ಕೂ ಇರುವ ಒಂದು ಬಹುದೊಡ್ಡ ವ್ಯತ್ಯಾಸ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ಬರೀ ವ್ಯಕ್ತಿಗಳು, ಆವಾಗ ಈಸ್ಟ್ ಇಂಡಿಯಾ ಕಂಪನಿ ಅನ್ನುವಂಥದ್ದು ವ್ಯಾಪಾರ ಮಾಡ್ತಿತ್ತು, ಈಗ ಈಸ್ಟ್ ಇಂಡಿಯಾ ಕಂಪನಿ ಅಲ್ಲ, ಇಡೀ ಇಡೀ ಅಮೆರಿಕ ಅನ್ನುವಂಥದ್ದೇ World Trade Organisation, International Monetary Fund, World Bank, ಈ ಥರದ್ದು ಮತ್ತು ಇನ್ನೊಂದು ಯಾವುದೋ European Development Bank, Infrastructure Development Bank, ಅದು ಇದು ಅಂತ ಬೇರೆ ಬೇರೆ ಹೆಸರಲ್ಲಿ ಅವ್ರ ಹತ್ರ ಬಿಲಿಯನ್ ಗಟ್ಟಲೆ ಡಾಲರ್ ಕ್ಯಾಪಿಟಲ್ ಬಂದು ಬಿದ್ದುಬಿಡ್ತು. ಅವ್ರ ದೇಶದಲ್ಲಿ ನೋಡಿದ್ರೆ ಜನಸಂಖ್ಯೆ ಕಮ್ಮಿ, ಅವರಿಗೆ ತಯಾರು ಮಾಡಿರೋದನ್ನ ಕೊಳ್ಳಕ್ಕೆ ಜನನೂ ಕಡಿಮೆ. ಅವಾಗ ಅವ್ರಿಗೆ ನಮ್ಮ ಇದ್ರ ಮೇಲೆ ಕಣ್ಬಿತ್ತು. ಎಲ ಎಲ ಈಗ ನೋಡಿ, ಭಾರತದಲ್ಲಿ 145 ಕೋಟಿ ಜನ ಇದ್ದೀವಿ. ಸೊ ಇಷ್ಟು ಕೋಟಿಗಟ್ಟಲೆ ಗ್ರಾಹಕರಿರುವಂತಹ ಒಂದು ದೇಶಕ್ಕೆ ನಮ್ಮ ದೇಶದ ಮಿಷನ್ಗಳನ್ನ ಇವ್ರ ಹತ್ರ ತಂದು, ನಮ್ಮ ಟೆಕ್ನಾಲಜಿನೂ ಇಲ್ಲಿ ತಂದುಬಿಟ್ಟು, ಅದರ ಪೇಟೆಂಟನ್ನೆಲ್ಲ ನಾವೇ ಇಟ್ಕೊಂಡು, ನಾಲ್ಕು ಕಾಸಿಗೆ ಇವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಇಲ್ಲಿ ಉತ್ಪಾದನೆ ಮಾಡಿ ಲಾಭನೆಲ್ಲ ಡಾಲರಲ್ಲಿ ಅವ್ರ ದೇಶಕ್ಕೆ ತಗೊಂಡೋದ್ರೆ, ಅಬ್ಬಾ, ಇದನ್ನು ಊಹೆನೇ ಮಾಡ್ಕೊಳಕ್ಕಾಗಲಿಲ್ಲ ತೃತೀಯ ಜಗತ್ತಿನ ದೇಶಗಳಿಗೆ. ನಿಜವಾಗಿ ತುಂಬ ಚಿಂತಕರು, ತುಂಬ ದಾರ್ಶನಿಕರು ಇದನ್ನು ಮೊದಲೇ ಎಚ್ಚರಿಸಿದ್ರು.
ಭಾರತ ಬಿಡಿ, ನಾನು ಕರ್ನಾಟಕದ ಮಟ್ಟಿಗೆ ನಾವು ಹೇಳೋದಾದರೆ ನಿಮಗೂ ಎಲ್ಲ ಗೊತ್ತೇ ಇದೆ. ಕೆಂಟುಕಿ ಫ್ರೈಡ್ ಚಿಕನ್ ಮೊಟ್ಟ ಮೊದಲನೇ ಬಾರಿಗೆ ಬೆಂಗಳೂರಿಗೆ ಬಂದಾಗ ಅದನ್ನು ರೈತ ಸಂಘ ಅದನ್ನು ಅಷ್ಟು ವಿರೋಧಿಸುತ್ತೆ. ಆ KFC ಅಂಗಡಿ ಮಳಿಗೆಗೆ ನುಗ್ಗಿ ಅದನ್ನೆಲ್ಲ ಧ್ವಂಸ ಮಾಡ್ತಾರೆ. ಆವಾಗ ಇದೊಂಥರ ಹುಚ್ಚಾಟ ಅಥವಾ ಅತಿಯಾದ ದಾಂಧಲೆ ಅಂತ ಅನಿಸಿದ್ರೂ ಸಹ ಆವಾಗ ಅದರ ನಾಶದ ಹಿಂದಿದ್ದಂತಹ ಒಂದು ದೂರದೃಷ್ಟಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಆ ದೂರದೃಷ್ಟಿ ಇತ್ತಲ್ಲ, ಅದನ್ನು ನಮ್ಮ ಸಮಾಜಕ್ಕೆ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ. ಅದೇ ಥರ ನಮ್ಮ ಮಧ್ಯಮ ವರ್ಗನೂ ಸಹ ಬರ್ತಾ ಬರ್ತಾ ಮಧ್ಯಮ ವರ್ಗದ ಗಾತ್ರ ಬೆಳೀತಾ ಬೆಳೀತಾ ಹೋಗಿದ್ದು, ಓಹೋ ಇವರು ಅಮೆರಿಕದಲ್ಲಿ ಏನಿದೆಯೋ ತಳತಳ ಅದೆಲ್ಲ ನಮಗೆ ಇಲ್ಲೇ ಸಿಗುತ್ತೆ ಅಂತಾದರೆ ತುಂಬ ಒಳ್ಳೇದಾಯಿತು, ಬರಲಿ ಬರಲಿ. ಅದರಿಂದ ಆಮೇಲೆ ಏನಾಗುತ್ತೆ, ತಳಮಟ್ಟದಲ್ಲಿ ಏನಾಗುತ್ತೆ, ನಾವು ಅದನ್ನು ಏನನ್ನೂ ಯೋಚನೆನೇ ಮಾಡದೆ ಒಂದಾದ್ಮೇಲೆ ಒಂದು ಕಂಪನಿಗಳು, ಒಂದಾದ್ಮೇಲೆ ಒಂದು ಕಂಪನಿಗಳು ಭಾರತಕ್ಕೆ ಬರ್ತಾ ಹೋದ್ವು. ಸೊ ಜಗತ್ತು ಅಂತ ನಾವೇನು ಕರಿತೀವಲ್ಲ, ಅಂದರೆ ಗ್ಲೋಬಲ್ ನಾರ್ತ್ ಇದೆಯಲ್ಲ, ಅದು ಗ್ಲೋಬಲ್ ಸೌತಿನ ಮೇಲೆ ತನ್ನ ಹಿಡಿತನ ಸ್ಥಾಪಿಸಕ್ಕೆ ಹೋಯಿತು. ಗ್ಲೋಬಲ್ ಸೌತ್ ಅನ್ನೋದು ತುಂಬ ವೈವಿಧ್ಯಮಯವಾದ, ಸಂಪನ್ಮೂಲ ಭರಿತವಾದ, ಜನಭರಿತವಾದ ಹಳೇ ನಾಗರಿಕತೆ ಮತ್ತು ತುಂಬ ವಿಸ್ಡಮನ್ನು, ಬೇರೆ ಬೇರೆ ರೀತಿಯ ವಿಸ್ಡಮನ್ನು ತುಂಬಿಕೊಂಡಿರುವಂಥ ಪ್ರದೇಶ ಗ್ಲೋಬಲ್ ಸೌತ್. ಆದರೆ ಗ್ಲೋಬಲ್ ನಾರ್ತ್ ಅನ್ನುವಂಥದ್ದು ಕಡಿಮೆ ಜನಸಂಖ್ಯೆ ಇರುವ, ಆದರೆ ಅವರಿಗೆ ಒಂದು ವಿಸ್ತರಣೆ ಅಥವಾ ಸಾಮ್ರಾಜ್ಯನ ವಿಸ್ತರಣೆಯ ದಾಹ ಇರುವಂತಹ ಒಂದು ಪ್ರದೇಶ ಗ್ಲೋಬಲ್ ನಾರ್ತ್. ಸುಮ್ಮನೆ ಹೀಗೆ ನಾ ಮಕ್ಕಳ ಹತ್ರ ಚರಿತ್ರೆ ಬಗ್ಗೆ ಹೇಳುವಾಗ ನಮ್ಮ ಮಕ್ಕಳೇ ಕೇಳಿದರು, ಅಲ್ಲ ಅಲ್ಲಿಂದೆಲ್ಲ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರು ಭಾರತಕ್ಕೆ ಬಂದಂಗೆ ಭಾರತದವ್ರು ಎಲ್ಲೆಲ್ಲಿಗೆ ಹೋಗಿದ್ದಾರೆ, ಎಲ್ಲೆಲ್ಲಿಗೆ ಹೋಗಿದ್ದಾರೆ ಭಾರತದವರು? ನಾವು ಇಲ್ಲೇ, ನಾವು ದಕ್ಷಿಣದವರು ಉತ್ತರಕ್ಕೆ ಹೋಗಲಿಲ್ಲ, ನಾವು ಪೂರ್ವದವರು ಪಶ್ಚಿಮಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಮಗೆ ಹೋಗೋ ಅಗತ್ಯ ಇರಲಿಲ್ಲ, ಆ ಒಂದು ಹಪಾಹಪಿ ಇರಲಿಲ್ಲ. ಅವ್ರು ಹೋಗಿದ್ದು ಶ್ರೇಷ್ಠ, ನಾವು ಹೋಗದೆ ಇಲ್ಲಿ ಉಳಿದಿದ್ದು ಕನಿಷ್ಠ ಅಂತಲ್ಲ. ನಾವು ನಮ್ಮ ಹತ್ರ ಏನಿತ್ವೋ ಅದರಲ್ಲಿ ನಾವು ಸೆಲ್ಫ್ ಸಫಿಷಿಯೆಂಟಾಗಿ ನಾವು ಚೆನ್ನಾಗಿ ಬದುಕಿದ್ವಿ ಅಂತ ಹೇಳ್ಬೋದು. ಆದರೆ ಯಾವಾಗ ಈ ಗ್ಲೋಬಲ್ ನಾರ್ತ್ ಇದೆಯಲ್ಲ, ಅವರು ಮೊದಲನೇದಾಗಿ ಏನಾಯಿತು ಅಂದರೆ, ಅವರು ಯಂತ್ರ ನಾಗರಿಕತೆ, ಯಂತ್ರಗಳ ಬಳಕೆಯನ್ನು ಮೊದಲು ಕಂಡುಹಿಡ್ಕೊಂಡ್ರು, ಮತ್ತು ವೈಜ್ಞಾನಿಕ ಸಂಶೋಧನೆಗಳನ್ನು ನಡೆಸೋಕ್ಕೆ ಶುರು ಮಾಡಿದರು, ಕೈಗಾರಿಕೆಗಳನ್ನು ಸ್ಥಾಪಿಸಿದ್ರು. ಅವರ ಆ ಸೈಂಟಿಫಿಕ್ ರೆವಲ್ಯೂಷನ್ ಏನಿದೆಯೋ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಏನಿದೆಯೋ, ಅದು ಕಡಿಮೆ ಇದ್ದಂತಹ ಗ್ಲೋಬಲ್ ಸೌತಿನ ಮೇಲೆ ಅವರ ಹಿಡಿತ ಬರೋ ಹಾಗೆ ಮಾಡ್ತು ಅಂತ ಹೇಳ್ಬೋದು. ಉದಾಹರಣೆಗೆ ನೈಜರ್ ಅಂತ ಒಂದು ದೇಶ ಇದೆ ಆಫ್ರಿಕಾದಲ್ಲಿ. ನೈಜರಲ್ಲಿ ಸಿಗುವ ಯುರೇನಿಯಂ ಇದೆಯಲ್ಲ, ಅದು ಆ ಯುರೇನಿಯಂ ನಿಕ್ಷೇಪಗಳು ಸಿಕ್ಕಾಪಟ್ಟೆ ನೈಜರಲ್ಲಿ ಇರುವಂಥದ್ದು ಮತ್ತು ತುಂಬ ಶುದ್ಧವಾಗಿರುವ ಯುರೇನಿಯಂ ಸಿಗುತ್ತೆ. ಇವತ್ತು ನೈಜರಿನ ಯುರೇನಿಯಮ್ಮಿಂದ ಫ್ರಾನ್ಸಿನ ದೀಪಗಳು ಬೆಳಗ್ತವೆ. ಇವತ್ತು ನೈಜರಿನ ಸಂಪನ್ಮೂಲದಿಂದ ಫ್ರಾನ್ಸ್, ಇವತ್ತಿಗೂ ಫ್ರಾನ್ಸಿನ ಹಿಡಿತ ಇದೆ, ಇವತ್ತಿಗೂ ಅವರ ಸಾಮ್ರಾಜ್ಯಶಾಹಿ ಹಿಡಿತ ದಕ್ಷಿಣ ಆಫ್ರಿಕಾದ ಎಷ್ಟೋ ದೇಶಗಳ ಮೇಲೆ ಇವತ್ತು ಹೋಗಿಲ್ಲ. ಈ ಬುಸಾಕೋ ಯೋಸ ಅಂತ ಯಾವುದೋ ಒಂದು ಹೊಸ ದೇಶ, ನಾವು ಆ ದೇಶದ ಹೆಸರೇ ಕೇಳಿರಲಿಲ್ಲ ಇದುವರೆಗೆ. ಆ ದೇಶಕ್ಕೆ ಇವಾಗ ಒಬ್ಬ ಮಿಲಿಟ್ರಿ ಕೂ ನಡೆದು ಒಬ್ಬ ಬಂದಿದ್ದಾನೆ, ಅವನು ಹೇಳ್ತಿದ್ದಾನೆ ಇಡೀ ಪ್ರಪಂಚದವ್ರಿಗೆ ನಮ್ಮ ದೇಶದ ಹೆಸರೇ ಗೊತ್ತಿಲ್ಲ, ಆದ್ರೆ ನಾವು ಒಂದು ದೇಶ ಇದ್ದೀವಿ ಅಂತ ತೋರಿಸ್ತೀವಿ, ನಮ್ಮ ಮೇಲೆ ಇನ್ನೂ ಸಹ ಯುರೋಪಿಯನ್ರು ಸವಾರಿ ಮಾಡ್ತಾ ಇದ್ದಾರೆ ಅಂತ. ಇವತ್ತು ನೈಜರಿನ ಮನೆಗಳು ಕತ್ತಲಲ್ಲಿ ಮುಳುಗಿದ್ರೆ ನೈಜರಿನ ಯುರೇನಿಯಮ್ಮಿಂದ ಫ್ರಾನ್ಸ್ ಲಕ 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 ಹೊಳಿತಾ ಇದೆ.
ಇವತ್ತಿಗೂ ನೈಜರಲ್ಲಿ ಕಿತ್ತು ತಿನ್ನುವ ಬಡತನ, ಇವತ್ತಿಗೂ ಕ್ವಾಶಿಯೋರ್ಕರ್, ಮರಾಸ್ಮಸ್, ಆ ಕಾಯಿಲೆ ಈ ಕಾಯಿಲೆ, ಜನ ಒಬ್ರಿಗೊಬ್ರು ಆ ಗುಂಪಿನ ಮೇಲೆ ಈ ಗುಂಪು, ಈ ಗುಂಪಿನ ಮೇಲೆ ಆ ಗುಂಪು ಬಿದ್ದು ಹೊಡೆದಾಡ್ತಾ ಇದ್ರೆ ಅಲ್ಲಿನ ಸಂಪನ್ಮೂಲ ತಗೊಂಡು France one of the most developed nation ಇವತ್ತು. ಇವತ್ತು ಇಡೀ ಪ್ರಪಂಚಕ್ಕೆ ಶಸ್ತ್ರಾಸ್ತ್ರ ಮಾರುವ 5 ದೇಶಗಳು ಯಾರು? ಎಲ್ಲರೂ ಗ್ಲೋಬಲ್ ನಾರ್ತಲ್ಲಿರೋರೆ. ಗ್ಲೋಬಲ್ ಸೌತಲ್ಲಿರುವ ದೇಶಗಳ ಮಧ್ಯದಲ್ಲಿ ಅಲ್ಲಿನ ಜನರ ಮಧ್ಯೆ ಅವರ ಡೈವರ್ಸಿಟಿ ಏನಿದೆಯಲ್ಲೋ, ಡೈವರ್ಸಿಟಿಯನ್ನು ಅವ್ರ ಮಧ್ಯದ ಗೋಡೆಗಳಾಗಿ ನಿಲ್ಲಿಸಿ ಅವ್ರ ಮಧ್ಯೆ ಯುದ್ಧ ಆಗುವಂಗೆ, ದಂಗೆ ಆಗುವಂಗೆ ಮಾಡಿ ಈ ಗ್ಲೋಬಲ್ ನಾರ್ತ್ ತನ್ನ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿ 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 ಗ್ಲೋಬಲ್ ಸೌತಿಗೆ ಕಳಿಸ್ತಾ ಇದೆ. ಇವತ್ತು ಯುದ್ಧ ಯಾಕಾಗ್ತಾ ಇದೆ? ಯುದ್ಧ ಆಗ್ತಾ ಇರೋದು ತುಂಬ ಕ್ಷುದ್ರ ರೀಸನಿಗೆ, ಕ್ಷುದ್ರ ಕಾರಣಗಳಿಗೋಸ್ಕರ. ಮತ್ತು ಅದ್ರ ಹಿಂದೆ ಈ ದೊಡ್ಡ ಶಸ್ತ್ರಾಸ್ತ್ರಗಳ ವ್ಯಾಪಾರ ಇದೆ. ಮತ್ತು ಈ ಗ್ಲೋಬಲ್ ನಾರ್ತ್ ಅನ್ನುವಂಥದ್ದು ಗ್ಲೋಬಲ್ ಸೌತಿನ ಮೇಲೆ ಏನು ಹಿಡಿತ ಸಾಧಿಸೋಕ್ಕೆ ಪ್ರಯತ್ನಿಸಿದೆಯಲ್ಲ ಅದಿದೆ. ನಮೀಬಿಯಾ ದೇಶ ನಾವು ನೋಡ್ತೀವಿ, ಎಲ್ಲ ಬಹುದೊಡ್ಡ ವಜ್ರದ ಕಂಪನಿಗಳು, ಡಿ ಬಿಯರ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಅವಕ್ಕೆಲ್ಲ ವಜ್ರ ಎಲ್ಲಿಂದ ಬರುತ್ತೆ? ಎಲ್ಲ ನಮೀಬಿಯಾದ ವಜ್ರದ ಗಣಿಗಳಿಂದ ವಜ್ರ ಬರುತ್ತೆ. ಆದರೆ ನಮೀಬಿಯಾ ಇವತ್ತಿಗೂ ಅತ್ಯಂತ ಬಡ ದೇಶಗಳಲ್ಲಿ ಒಂದು. ಅಂದರೆ ಅಲ್ಲಿ ಆಫ್ರಿಕಾದ ದೇಶಗಳಲ್ಲಿ ಏನಾಗಿದೆ ಅಂತಂದರೆ, ಭಾರತ ಇಷ್ಟು ವಿಭಿನ್ನತೆ ಮಧ್ಯನೂ ಸಹ ಅದು ಯಾವ್ಯಾವಾಗಲೂ ಹರ್ಷವರ್ಧನ, ಅಶೋಕ, ಕನಿಷ್ಕ ಯಾವ್ಯಾವುದೋ ಕಾಲದಲ್ಲಿ ಈ ಇಡೀ ಪ್ರದೇಶವನ್ನು ಒಬ್ಬ ರಾಜ ವಶಪಡಿಸ್ಕೊಂಡು ನಾವೊಂದು ದೇಶ ಅನ್ನುವಂಥ ಭರತಖಂಡ ಅನ್ನುವಂಥ ಒಂದೇನೋ ಒಂದು ಇತ್ತು ನಮಗೆ ಕಲ್ಪನೆಯಲ್ಲಿ. ಬಟ್ ಅದು ಇವತ್ತಿಗೂ ಸಹ ಆಫ್ರಿಕಾದ ಎಷ್ಟೋ ಬುಡಕಟ್ಟುಗಳಿಗೆ ತಾವು ಒಂದು ದೇಶ ಅನ್ನುವಂಥದ್ದು ಬಂದಿಲ್ಲ. ಇವತ್ತಿಗೂ ಅವರಿಗೆ ಬುಡಕಟ್ಟು ದೊಡ್ಡದೇ ಹೊರತು ದೇಶ ಅನ್ನುವ ಕಲ್ಪನೆನೇ ಬಂದಿಲ್ಲ. ಇದನ್ನು ಯಾರು ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ? ಹಲವಾರು ಬುಡಕಟ್ಟುಗಳ ಮಧ್ಯ ಅವರಿಗೆಲ್ಲ ಶಸ್ತ್ರಾಸ್ತ್ರ ಪೂರೈಸಿ ಅವರು ಪರಸ್ಪರ ಕಿತ್ತಾಡೋ ಹಂಗೆ ಮಾಡಿ ಅವ್ರು ಹೊಡ್ಕೊಂಡು ಸಾಯ್ತಾ ಇರಬೇಕು. ಅಲ್ಲಿನ ಪೂರ್ತಿ ರಿಸೋರ್ಸ್ ಏನಿದೆಯೋ, ಯಾವ್ಯಾವ ಅತ್ಯುತ್ತಮ ಗಣಿಗಳು ಮತ್ತು ಕಲ್ಲಿದ್ದಲಿರ್ಬೋದು, ಪೆಟ್ರೋಲ್ ಇರ್ಬೋದು, ಅದು ಎಲ್ಲದು ಆಫ್ರಿಕಾದಲ್ಲಿ ಏನಿಲ್ಲ. It is one of the most richest continent. ಆದರೆ ಇವತ್ತು ಅತ್ಯಂತ ಬಡ ಕಾಂಟಿನೆಂಟು ಅಥವಾ ಅತಿ ಹೆಚ್ಚು ನಾವು ದಂಗೆಗಳನ್ನು ಕಾಣ್ತಾ ಇರುವ, ಸಿವಿಲ್ ವಾರ್ಗಳನ್ನು ಕಾಣ್ತಾ ಇರುವ ಎಲ್ಲ ಕಾಯಿಲೆಗಳನ್ನು, ಅದು HIV ಇರಲಿ ಮತ್ತೊಂದಿರಲಿ, ಅದರ ಆರಿಜಿನ್ ಎಲ್ಲಪ್ಪ ಅಂತಂದ್ರೆ ಆಫ್ರಿಕಾದಲ್ಲಿ ತೋರಿಸ್ತೀವಿ ನಾವು. ಇದು ಗ್ಲೋಬಲ್ ಸೌತಿನ ಮೇಲೆ ಗ್ಲೋಬಲ್ ನಾರ್ತ್ ಹೂಡಿರುವಂತಹ ಒಂದು ಬಹುದೊಡ್ಡ ಹುನ್ನಾರ. ಇದನ್ನ ಹಲವರು ವಿಶ್ವದಲ್ಲಿ ಹಲವರು ಹಲವು ಚಿಂತಕರು ಇದನ್ನ ಮುಂದೆ ಮುಂದೆ ಇಡ್ತಾ ಬಂದಿದ್ರೂ ಸಹ ಇದನ್ನ ಇಂಥ ಚಿಂತನೆಗಳೆಲ್ಲ, ಓ ಇವರೆಲ್ಲ ಲೆಫ್ಟಿಸ್ಟ್, ಇದೆಲ್ಲ ಕಮ್ಯುನಿಸ್ಟ್ ಯೋಚನೆಗಳು, ಇವ್ರು ಬರೀ ಈ ಥರದ್ದೇ ಹೇಳ್ತಾರೆ, ಜಾಗತೀಕರಣ ಉದಾರೀಕರಣ ಅಂತ ಹೇಳ್ತಾರೆ ಅಂತ. ಸೊ ನಮ್ಮ ನಮ್ಮೊಳಗೆ ಯಾರು ಮಾನವ ಪರವಾಗಿ ಯೋಚನೆ ಮಾಡ್ತಾರೋ ಅವರೇ ಇದನ್ನ ನಾವು ಅಸಹ್ಯ ಅಂದರೆ ಒಂದು ಬದಿ ಇದು ಮಾಡ್ತಾ ಬಂದಿದ್ರಿಂದ ಏನಾಯಿತು ಅಂತಂದರೆ, ಇವತ್ತು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇರ್ಬೋದು, ವರ್ಲ್ಡ್ ಬ್ಯಾಂಕ್ ಇರ್ಬೋದು ಅಥವಾ ಮತ್ತೊಂದಿರ್ಬೋದು, ಅವ್ರ ಕ್ಯಾಪಿಟಲ್ನ ಪುಕ್ಕಟೆ ತರಲ್ಲ ಭಾರತಕ್ಕೋ ಪಾಕಿಸ್ತಾನಕ್ಕೋ ಬಾಂಗ್ಲಾಕ್ಕೋ ಅಥವಾ ಇಂಡೋನೇಷ್ಯಾಗೋ ಸುಮ್ಮನೆ ತರಲ್ಲ ಅವರು.
ಅವ್ರು ತರುವಾಗ ಇಲ್ಲಿ ಕೆಲವು ಸ್ಟ್ರಕ್ಚರಲ್ ನೀವು ಇದಾಗಬೇಕು ಅಂತ ಹೇಳ್ತಾರೆ, ಸ್ಟ್ರಕ್ಚರಲ್ ಬದಲಾವಣೆಗಳು, ರಾಚನಿಕ ಬದಲಾವಣೆಗಳಾಗಬೇಕು. ನಿಮಗೆ ನಾವು ನಿಮ್ಮ ಎಜುಕೇಷನ್ ಸೆಕ್ಟರಿಗೆ ಇಷ್ಟು ಲೋನ್ ಕೊಡ್ತೀವಿ, ಆದರೆ ಈ ಥರದ ರಾಚನಿಕ ಬದಲಾವಣೆ ಆಗಬೇಕು. ನಿಮ್ಮ ಹೆಲ್ತ್ ಸೆಕ್ಟರಿಗೆ ನಮ್ಮ ಲೋನಲ್ಲಿ 4% ಬಳಸ್ಕೊಳ್ಳಿ, ಆದರೆ ಅದಕ್ಕೆ ಈ ಥರದ ಆಗಬೇಕು. ಆ ಬದಲಾವಣೆಗಳು ಏನಿರ್ತವೆ? ಆ ಬದಲಾವಣೆಗಳು ಕೊನೆಗೂ ಅವರ ಕಾರ್ಖಾನೆಗಳಿಗೆ ಅಥವಾ ಅವರ ಉತ್ಪಾದನೆಗೆ ಹೆಲ್ಪ್ ಮಾಡುವಂತಹ, ಮನುಷ್ಯರನ್ನ ಸೃಷ್ಟಿ ಮಾಡುವಂತಹ ಯಂತ್ರಗಳನ್ನು ತಯಾರು ಮಾಡುವಂಥದ್ದಾಗಿರುತ್ತೆ ಹೊರತು ಅದು ಈ ನಮ್ಮ ನೆಲಕ್ಕೆ ಬೇಕಾಗಿರುವಂಥದ್ದು ಏನೂ ಇರೋದೇ ಇಲ್ಲ. ಮೊದಲೆಲ್ಲ ಇಲ್ಲಿ ಚರಕ, ನೂಲು, ಗಾಂಧಿ ಎಲ್ಲ ಅದ್ರ ಬಗ್ಗೆ ಎಷ್ಟು ಹೇಳಿದ್ದಾರೆ. ಭಾರತ ಅನ್ನುವಂಥದ್ದು ಸಾವಿರಾರು ಗಟ್ಟಲೆ ವರ್ಷದಿಂದ ಭಾರತ ತುಂಬ ಪ್ರಸಿದ್ಧ ಆಗಿದ್ದು ಯಾವುದಕ್ಕೆ ಅಂತಂದರೆ ಜವಳಿಗೆ, ಕಾಟನ್ನಿಗೆ, ಜವಳಿಗೆ. ಆದರೆ ಎಂಥ ಒಂದು ಗಾಂಧಿನೇ ಮ್ಯಾಂಚೆಸ್ಟರಿನ ಇವ್ರುಗಳ ವಿರುದ್ಧ ಹೋಗಿ, ಅಂದರೆ ವಿರುದ್ಧ ಅಂತಲ್ಲ, ಅವ್ರ ಹತ್ರನೇ ಹೋಗಿ ಮಾತಾಡಿ ಬರ್ತಾರಲ್ಲ, ನೀವು ಸಹ ಕಷ್ಟಪಟ್ಟು ತಯಾರು ಮಾಡ್ತಿದ್ದೀರಾ, ಆದರೆ ನಿಮ್ಮ ಬಟ್ಟೆ ಬಂದರೆ ನಾನು ಭಾರತದ ಕೋಟ್ಯಂತರ ನೇಕಾರರ ಮೇಲೆ, ಕೋಟ್ಯಂತರ ಹತ್ತಿ ಬೆಳೆಗಾರರ ಮೇಲೆ, ಕೋಟ್ಯಂತರ ಬಣ್ಣಗಾರರ ಮೇಲೆ, ಅವ್ರ ಹೊಟ್ಟೆ ಮೇಲೆ ನಾವು ಮಣ್ಣು ಹಾಕಬೇಕಾಗುತ್ತೆ, ಹಾಗಾಗಿ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಮಗೆ ನಿಮ್ಮ ಬಟ್ಟೆ ಬೇಡ. ಇದನ್ನು ಗಾಂಧಿ ಅವಾಗ 20s and 30s ಹೇಳಕ್ಕೆ ಸಾಧ್ಯ ಆಯಿತು, ನಮಗೆ ಇವಾಗ ಯಾಕೆ ಹೇಳೋಕ್ಕಾಗ್ತಾ ಇಲ್ಲ? ಎಲ್ಲ ಫಾರಿನಿನ ಪೀಟರ್ ಇಂಗ್ಲೆಂಡ್ ಇರ್ಬೋದು, ಮತ್ತೊಂದಿರ್ಬೋದು, ಪ್ರತಿ ಒಂದು ಬಹುತೇಕ ಫಾರಿನ್ ಬ್ರ್ಯಾಂಡ್ಗಳು ಅವು ಎಲ್ಲಿ ತಯಾರಾಗೋದು? ಭಾರತ ಮತ್ತು ಅದರಂತಹ ಬಡ ಅಂತ ಅವ್ರು ಕರ್ಕೊಂಡಿರುವಂತಹ, ಜನಭರಿತ ಆಗಿರುವಂತಹ, ಅತಿ ಕಡಿಮೆ ದುಡ್ಡಿಗೆ ಕೆಲಸ ಮಾಡೋಕ್ಕೆ ವರ್ಕ್ ಫೋರ್ಸ್ ಎಲ್ಲೆಲ್ಲಿದೆಯೋ, ಲೇಬರ್ ಫೋರ್ಸ್ ಎಲ್ಲೆಲ್ಲಿದೆಯೋ ಇಲ್ಲಿ ಅವ್ರದನ್ನೆಲ್ಲ ತಗೊಂಬರ್ತಾರೆ. ಅವ್ರ ಐಫೋನನ್ನು ಇಲ್ಲೇ ತಗೊಂಬರ್ತಾರೆ, ಅಥವಾ ಅವ್ರು ಇನ್ನೊಂದು ಯಾವುದೋ ಕಾರ್ಖಾನೆನ ಇಲ್ಲೇ ತಗೊಂಬರ್ತಾರೆ, ಪೆಪ್ಸಿನ ಇಲ್ಲೇ ತಗೊಂಬರ್ತಾರೆ, ಕೋಕಾ ಕೋಲಾನ ಇಲ್ಲೇ ತಗೊಂಬರ್ತಾರೆ. ಭಾರತ ದೇಶದ ನೀರು, ಭಾರತ ದೇಶದ ವರ್ಕರ್ಸು ನಾಲ್ಕಾಣೆ ಕೆಲಸ ಮಾಡೋರು, ಒಂದು ಅರ್ಧ ಲೀಟ್ರ್ ಪೆಪ್ಸಿ ಮಾರಿ 21 ರೂಪಾಯಿ ಬಂದರೆ ಅದಕ್ಕೆ ನಾಲ್ಕಾಣೆ ಖರ್ಚಾಗಿರಲ್ಲ ಪ್ರೊಡಕ್ಷನ್ನಿಗೆ. ಆದ್ರೆ ಅದನ್ನು 21 ರೂಪಾಯಿಗೆ ಮಾರಿದರೆ ಉಳಿದಿದ್ದು 20.75 ರೂಪಾಯಿ ಎಲ್ಲೋಗುತ್ತೆ? ಆ ಪೆಪ್ಸಿ ಕೋಕಾ ಕೋಲಾ ಕಂಪ್ನಿ ಅಮೆರಿಕಕ್ಕೆ ಹೋಗುತ್ತೆ. ಅಮೆರಿಕಕ್ಕೆ ಏನು ರೂಪಾಯಿ ಹೋಗುತ್ತಾ? ಅಮೆರಿಕಕ್ಕೆ ಡಾಲರ್ ಹೋಗುತ್ತೆ. ಈ ಡಾಲರ್ ಹೋದ ಕೂಡಲೇ ಭಾರತದ ರೂಪಾಯಿ ಮೌಲ್ಯ ಕುಸ್ತು ಹೋಗುತ್ತೆ.